ಮೊದಲನೆಯ ವಾಚನ ಸಂತ ಯೌವನನ್ನು ಬರೆದ ಮೊದಲನೆಯ ಪತ್ರದಿಂದ ವಾಚನ ಪ್ರಿಯರೇ ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ ಪ್ರೀತಿ ದೇವರಿಂದ ಉಗಮವಾದದ್ದು ಪ್ರೀತಿಸೋವನು ದೇವರ ಮಗನು ಅವನು ದೇವರನ್ನು ಬಲ್ಲವನು ಪ್ರೀತಿಸದವನು ದೇವರನ್ನು ಬಲ್ಲವನಲ್ಲ ಏಕೆಂದರೆ ದೇವರು ಪ್ರೀತಿ ಸ್ವರೂಪಿ ತಮ್ಮ ಏಕೈಕ ಪುತ್ರನ ಮುಖಾಂತರ ನಾವು ಸಜೀವವನ್ನು ಪಡೆಯುವಂತೆ ದೇವರು ಅವರನ್ನು ಲೋಕಕ್ಕೆ ಕಳುಹಿಸಿದರು ನಮ್ಮ ಮೇಲೆ ದೇವರಿಗಿರುವ ಪ್ರೀತಿ ಹೀಗೆ ವ್ಯಕ್ತವಾಯಿತು ನಾವು ದೇವರನ್ನು ಪ್ರೀತಿಸಿದ್ದರಲ್ಲಿ ಅಲ್ಲ ಅವರು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥಕವಾಗಿ ನಮ್ಮ ಪುತ್ರನನ್ನು ಕಳುಹಿಸಿದ್ದರಲ್ಲಿಯೇ ಪ್ರೀತಿಯ ನಿಜ ಗುಣ ತೋರಿ ಬರುತ್ತದೆ ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ರಾಷ್ಟ್ರಗಳು ಸಾಷ್ಟಾಂಗವೆರಗಲಿ ಸರ್ವೇಶ್ವರ ಸ್ವಾಮಿಗೆ ತಿಳಿಸು ನಿನ್ನ ನ್ಯಾಯವನ್ನು ದೇವ ರಾಜನಿಗೆ ಕಲಿಸು ನಿನ್ನ ನೀತಿಯನ್ನು ರಾಜಕುವರನಿಗೆ ಆತ ನಾಳಲಿ ನಿನ್ನ ಪ್ರಜೆಯನ್ನು ನೀತಿಯಿಂದ ಪರಿಪಾಲಿಸಲಿ ದೀನ ದಲಿತರನ್ನು ನ್ಯಾಯದಿಂದ ಶ್ಲೋಕ ರಾಷ್ಟ್ರಗಳು ಸಾಷ್ಟಾಂಗವೆರಗಲಿ ಸರ್ವೇಶ್ವರ ಸ್ವಾಮಿಗೆ ಬೆಟ್ಟ ಗುಡ್ಡಗಳಿಂದ ಬರಲಿ ಸಮೃದ್ಧಿ ನಿನ್ನ ಪ್ರಜೆಗೆ ಬಲಿಸಲಿ ನ್ಯಾಯ ನೀತಿ ದೀನ ದಲಿತರ ನಾಥ ಉದ್ಧರಿಸಲಿ ಬಡ ಬಗ್ಗರಿಗೆ ನ್ಯಾಯ ದೊರಕಿಸಲಿ ಪ್ರಜಾ ಹಿಂಸಕರನ್ನು ಸದೆ ಬಡೆಯಲಿ ಶ್ಲೋಕ ರಾಷ್ಟ್ರಗಳು ಸಾಷ್ಟಾಂಗವೆರಗಲಿ ಸರೇಶ್ವರ ಸ್ವಾಮಿಗೆ ಬೆಳೆಯಲಿ ಆತನ ಪಾಲನೆಯಲ್ಲಿ ನ್ಯಾಯ ನೀತಿ ಬೆಳಗಲಿ ಚಂದ್ರನಂತೆ ಸದಾ ಸಂಪೂರ್ಣ ಶಾಂತಿ ಸಾಗರದಿಂದ ಸಾಗರದವರೆಗಿರಲಿ ಆತನ ಆಧಿಪತ್ಯ ಮಹಾನದಿಯಿಂದ ನದಿಯಿಂದ ಭುವಿ ಎಲ್ಲಿಯವರೆಗಿರಲಿ ಆತನ ಪ್ರಭುತ್ವ ಲೋಕ ರಾಷ್ಟ್ರಗಳು ಶಾಸ್ထಾಂಗ ವಿರಗಲಿ ಸ್ವಾಮಿಗೆ ಘೋಷಣೆ ಹ Alleluia ಏಸು ದೈವ ರಾಜ್ಯದ ಸಂದೇಶವನ್ನು ಪ್ರબોಧಿಸುತ್ತಿದ್ದರೂ ಮತ್ತು ಜನರ ಎಲ್ಲಾ ತರಹದ ರೋಗ ರುಜಿನಗಳನ್ನು ಬೇನೆ ಬವಣೆಗಳನ್ನು ಗುಣಪಡಿಸುತ್ತಿದ್ದರೂ Alleluia ಮಾರ್ಕನವರದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಭಾಗದಲ್ಲಿ ಯೇಸು ದೋನಿಯಿಂದ ಬಂದಾಗ ದೊಡ್ಡ ಜನಸಮೂಹವೇ ಸೇರಿತ್ತು ಆ ಜನರು ಕುರುಬನಿಲ್ಲದ ಗುರಿಗಳಂತಿರುವುದನ್ನು ಕಂಡು ಯೇಸುವಿನ ಮನ ಕರಗಿತು ಅನೇಕ ವಿಷಯಗಳನ್ನು ಕುರಿತು ಅವರಿಗೆ ಉಪದೇಶವಿದ್ದರು ಅಷ್ಟರಲ್ಲಿ ಸಂಜೆಯಾಗುತ್ತ ಬಂದಿತು ಶಿಷ್ಯರು ಯೇಸುವಿನ ಬಳಿಗೆ ಬಂದು ಈಗಾಗಲೇ ಹೊತ್ತು ನೀರು ಹೋಯಿತು ನಿರ್ಜನ ಪ್ರದೇಶ ಇನ್ನು ಜನರನ್ನು ಕಳುಹಿಸಿಬಿಡಿ ಅವರು ಸಮೀಪದ ಊರು ಕೇರಿಗಳಿಗೆ ಹೋಗಿ ಊಟಕ್ಕೆ ಏನಾದರೂ ಕೊಂಡುಕೊಡಲಿ ಎಂದರು ಅವರಿಗೆ ಊಟಕ್ಕೇನಾದರೂ ಕೊಡಿ ಎಂದರು ಅದಕ್ಕೆ ಶಿಷ್ಯರು ನಾವು ಹೋಗಿ ಇನ್ನೂರು ತೆನಾರಿ ನಾಣ್ಯಗಳ ರೊಟ್ಟಿಗಳನ್ನು ಕೊಂಡು ತಂದು ಅವರಿಗೆ ಊಟಕ್ಕೆ ಬಳಸೋಣವೇನು ಎಂದರು ಏಸು ನಿಮ್ಮಲ್ಲಿ ಎಷ್ಟು ರೊಟ್ಟಿಗಳು ಐದು ರೊಟ್ಟಿ ಮತ್ತು ಎರಡು ಮೀನುಗಳಿವೆ ಎಂದು ತಿಳಿಸಿದರು ಎಲ್ಲರೂ ಪಂಕ್ತಿ ಪಂಕ್ತಿಯಾಗಿ ಹಸಿರು ಹುಲ್ಲಿನ ಮೇಲೆ ಊಟಕ್ಕೆ ಕುಳಿತುಕೊಳ್ಳಬೇಕೆಂದು ಏಸು ಅಪ್ಪಣೆ ಮಾಡಿದರು ಅವರು ಐವತ್ತರಂತೆಯೂ ನೂರರಂತೆಯೂ ಪಂಕ್ತಿಗಳಲ್ಲಿ ಕುಳಿತರು ಏಸು ಆ ಐದು ರೊಟ್ಟಿಗಳನ್ನು ಎರಡು ಮೀನುಗಳನ್ನು ತೆಗೆದುಕೊಂಡು ಸ್ವರ್ಗದತ್ತ ಕಣ್ಣೆತ್ತಿ ನೋಡಿ ದೇವರಿಗೆ ಸ್ತೋತ್ರ ಸಲ್ಲಿಸಿದರು ತರುವಾಯ ಆ ರೊಟ್ಟಿಗಳನ್ನು ಮುರಿದು ಜನರಿಗೆ ಬಡಿಸುವಂತೆ ಅವನು ಶಿಷ್ಯರಿಗೆ ಕೊಟ್ಟರು ಅಂತೆಯೇ ಎರಡು ಮೀನುಗಳನ್ನು ಜನರೆಲ್ಲರಿಗೆ ಹಂಚುವಂತೆ ಮಾಡಿದರು ಎಲ್ಲರೂ ಹೊಟ್ಟೆ ತುಂಬ ತಿಂದು ತೃಪ್ತರಾದರು ಇನ್ನು ಉಳಿದಿದ್ದ ರೊಟ್ಟಿ ಮತ್ತು ಮೀನಿನ ತುಂಡುಗಳನ್ನು ಒಟ್ಟುಗೂಡಿಸಿದಾಗ ಅವು ಹನ್ನೆರಡು ಬುಟ್ಟಿ ತುಂಬ ಹಾದವು ಊಟ ಮಾಡಿದವರಲ್ಲಿ ಗಂಡಸರ ಸಂಖ್ಯೆಯೇ ಐದು ಸಾವಿರ ಪ್ರಭುವಿನ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ